ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂತ ಕಾಂಗ್ರೆಸ್ ಕುರ್ಚಿ ಕದನ ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ. ಹೈಕಮಾಂಡ್ ಅಂಗಳಕ್ಕೆ ಶಿಫ್ಟ್ ಆಯ್ತಾ ಪಟ್ಟದ ಆಟ? ಇವತ್ತು ದೆಹಲಿಗೆ ಹೋಗ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಒಂದು ವಾರದಲ್ಲಿ ರಾಜಕೀಯ ಗಾಳಿಯಲ್ಲಿನ ಅಲ್ಪ ಬದಲಾವಣೆ ನೀವು ಗಮನಿಸಬಹುದು. ಇವತ್ತು ದೆಹಲಿಗೆ ಸಿಎಂ ಸಿದ್ದರಾಮಯ್ಯ ಹೋಗ್ತಾ ಇದ್ದಾರೆ. ಕಾಂಗ್ರೆಸ್ನ ಮೂರು ರಾಜ್ಯಗಳ ಸಿಎಂಗೆ ಹೈಕಮಾಂಡ್ ಆಹ್ವಾನ ಕೊಟ್ಟಿದೆ. ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶ ಈ ಮೂರು ರಾಜ್ಯಗಳ ಸಿಎಂಗಳು ಭಾಗಿಯಾಗ್ತಾ ಇದ್ದಾರೆ. ನಾಳೆ ಇಂದಿರಾ ಭವನದಲ್ಲಿ ಸಿಡಬ್ಲ್ಯೂಸಿ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಮಹತ್ವದ ಚರ್ಚೆ ನಡೆಸ್ತಾರೆ ನಾಯಕರು. ಎಲ್ಲದರ ನಡುವೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ನಿನ್ನೆ ಡಿಸಿಎಂ ಡಿಕೆ ಶಿವಕುಮಾರ್ ಮಾತಾಡಿದ್ದಾರೆ. ಭೇಟಿಯಾಗಿ ಹಲವು ಮಹತ್ವದ ಚರ್ಚೆಗಳು ನಡೆಸಿದ್ದಾರೆ. ಕುರ್ಚಿ ಕಾದಾಟದ ಮಧ್ಯೆ ದೆಹಲಿಗೆ ಹೋದ್ರೂ ಕೂಡ ಹೈಕಮಾಂಡ್ ನಾಯಕರ ಭೇಟಿ ಇಲ್ಲ. ಬೆಂಗಳೂರಿಗೆ ಬರ್ತಾ ಇದ್ದ ಹಾಗೆ ಎಐಸಿಸಿ ಅಧ್ಯಕ್ಷರ ಭೇಟಿ, ಡಿಕೆ ಶಿವಕುಮಾರ್ ಚರ್ಚೆ ನಡೆಸಿದ್ದಾರೆ. ಇವತ್ತು ಸಾಯಂಕಾಲ ಏಳು ಗಂಟೆಗೆ ಸಿಎಂ ಸಿದ್ದರಾಮಯ್ಯ ದೆಹಲಿಗೆ ಹೋಗ್ತಾ ಇದ್ದಾರೆ. ಕುರ್ಚಿ ಸಂಘರ್ಷದ ನಡುವೆ ಈ ಪ್ರವಾಸ ಈಗ ಕುತೂಹಲ ಮೂಡಿಸ್ತಾ ಇದೆ. ಸಿಡಬ್ಲ್ಯೂಸಿ ಸಭೆಯಲ್ಲಿ ಭಾಗಿಯಾಗ್ತಾರೆ, ಹಲವು ವಿಷಯಗಳ ಚರ್ಚೆಯಾಗತ್ತೆ, ಹೌದು. ಆದ್ರೆ ಕುರ್ಚಿ ಕದನದ ನಡುವೆ ಈ ಭೇಟಿ ಮಹತ್ವ ಪಡ್ಕೊಂಡಿದೆ. ಇನ್ನು ಎರಡೂ ಬಣಗಳ ನಡುವೆ ಕುರ್ಚಿ ಸಂಘರ್ಷ ತಾರಕಕ್ಕೆ ಏರ್ತಾ ಇದ್ರೂ ಕೂಡ ಹೈಕಮಾಂಡ್ ಮಾತ್ರ ಸದ್ಯಕ್ಕೆ ಸೈಲೆಂಟ್ ಆಗಿದೆ. ಇಬ್ಬರನ್ನ ಕರೆಸಿ ಮಾತಾಡದೆ ಹೈಕಮಾಂಡ್ ಮೌನಕ್ಕೆ ಶರಣಾಗ್ತಾ ಇದೆ. ಇಬ್ಬರೂ ನಾಯಕರ ಹೇಳಿಕೆಗಳನ್ನ ಕೊಟ್ರು, ಇಬ್ಬರೂ ನಾಯಕರ ಬಣಗಳು ಹೇಳಿಕೆಗಳನ್ನ ಕೊಡ್ತಾ ಹೋದವು. ಆಗಿಂದಾಗೆ ಸೈಲೆಂಟ್ ಆಗಿರಿ ಅಂತ ಹೈಕಮಾಂಡ್ನಿಂದ ಸಂದೇಶ ಬಂದಿದ್ದು ಬಿಟ್ರೆ ಇಬ್ಬರು ನಾಯಕರನ್ನ ಒಂದು ಕಡೆ ಕೂರಿಸಿ ಮಾತಾಡೋದಾಗ್ಲಿ, ನಿರ್ಧಾರ ತೆಗಳ್ ತೆಗೆದುಕೊಳ್ಳುವಂತ ಹಂತದಲ್ಲೇ ಹೈಕಮಾಂಡ್ ಇಲ್ಲ ಅನ್ನೋದು ಹೈಕಮಾಂಡ್ ನಡಿಯಲ್ಲಿ ಸ್ಪಷ್ಟ ಆಗ್ತಾ ಇದೆ. ಹಾಗಾಗಿ ಜನವರಿ ಹದಿನೈದನೇ ತಾರೀಕಿನವರೆಗೆ ನಾವು ಕಾದು ನೋಡ್ತೀವಿ ಅಂತ ಎರಡೂ ಬಣಗಳ ನಿರ್ಧಾರ ಮಾಡಿವೆ. ಹೈಕಮಾಂಡ್ ನಾಯಕರಿಗೆ ಡೆಡ್ಲೈನ್ ಕೊಟ್ಟಿದ್ದಾರಾ ಸಿಎಂ ಡಿಸಿಎಂ? ಅಧಿಕಾರ ಹಸ್ತಾಂತರಕ್ಕೆ ಪಟ್ಟು ಹಿಡಿದಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಶತಾಯಗತಾಯ ಕೊಟ್ಟ ಮಾತು ಉಳಿಸ್ಕೊಳ್ಳಿ ಅಂತ, ಸಂಪುಟ ವಿಸ್ತರಣೆ ಮತ್ತು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮಾಡಿ ಅಂತ ಸಿಎಂ ಸಿದ್ದರಾಮಯ್ಯ ಪಟ್ಟು ಹಿಡಿದಿದ್ದಾರೆ.
ಜನವರಿಯವರೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಬಣ ಕೂಡ ಕಾದು ನೋಡೋ ತಂತ್ರ. ಸಂಕ್ರಾಂತಿವರೆಗೂ ಕಾದು ನೋಡೋದಕ್ಕೆ ಸಿಎಂ ಬಣ ಕೂಡ ಸಿದ್ಧವಾಗಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ನಮ್ಮ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಾರುತೇಶ್, ಜನವರಿ ಹದಿನೈದರವರೆಗೆ ಎಲ್ಲವೂ ತಣ್ಣಗೆ ಇರುತ್ತಾ ಅನ್ನೋದು ಪ್ರಶ್ನೆಯ ನಡುವೆ ಇವತ್ತು ಸಿಎಂ ಸಿದ್ದರಾಮಯ್ಯ ಸಿಡಬ್ಲ್ಯೂಸಿ ಸಭೆಯಲ್ಲಿ ಭಾಗಿಯಾಗೋದಕ್ಕೆ ದೆಹಲಿಗೆ ಹೋಗ್ತಾ ಇದ್ದಾರೆ. ಆದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಗೆ ಹೋಗಿದ್ರು, ಹೈಕಮಾಂಡ್ ನಾಯಕರನ್ನ ಭೇಟಿಯಾಗದೆ ವಾಪಸ್ ಬಂದು ಎಐಸಿಸಿ ಅಧ್ಯಕ್ಷರನ್ನ ಭೇಟಿಯಾಗಿದ್ದಾರೆ. ಏನಾಗ್ತಾ ಇದೆ?
ಭವನ, ಈಗ ದೆಹ ಬಿಹಾರ ಫಲಿತಾಂಶ ಬಂದ ಬಳಿಕ ಸಿ ಎಂ ಸಿದ್ದರಾಮಯ್ಯನವರ ಮೂರನೇ ದೆಹಲಿ ಪ್ರವಾಸ ಇದು. ಮೊದಲು ಸಿ ಡಬ್ಲ್ಯೂ ಸಿ ಸಭೆ ನಿಗದಿಯಾದಾಗ ಸಿ ಎಂಗಾಗಲಿ, ಡಿ ಸಿ ಎಂಗಾಗಲಿ, ಕೆ ಪಿ ಸಿ ಅಧ್ಯಕ್ಷರೂ ಆಗಿರುವಂಥ ಡಿ ಕೆ ಶಿವಕುಮಾರ್ ಅವ್ರಿಗಾಗಲಿ ಯಾವುದೇ ರೀತಿಯ ಆಹ್ವಾನ ಇರಲಿಲ್ಲ. ಈಗ ಮುಖ್ಯಮಂತ್ರಿಗಳಿಗೆ ಮಾತ್ರ ಆಹ್ವಾನವನ್ನು ಕೊಡಲಾಗಿದೆ. ಕಾಂಗ್ರೆಸ್ನ ಮೂರು ರಾಜ್ಯಗಳ ಮುಖ್ಯಮಂತ್ರಿಗಳನ್ನು ಕೂಡ ಈ ಸಿ ಡಬ್ಲ್ಯೂ ಸಿ ಸಭೆಗೆ ಆಹ್ವಾನವನ್ನು ಕೊಡಲಾಗಿದೆ. ಈಗ ಇರುವಂಥ ಪ್ರಮುಖವಾಗಿರುವ ಪ್ರಶ್ನೆ, ಸಿ ಡಬ್ಲ್ಯೂ ಸಿ ಸಭೆಯಲ್ಲಿ ನಿಶ್ಚಿತವಾಗಿಯೂ ನಾಯಕತ್ವದ ಬದಲಾವಣೆ ಆಗಲಿ, ಸಚಿವ ಸಂಪುಟ ಪುನರ್ರಚನೆ ವಿಚಾರವಾಗಲಿ, ಕೆ ಪಿ ಸಿ ಸಿ ಬದಲಾವಣೆ ಆಗಲಿ, ಇದ್ಯಾವುದೂ ಕೂಡ ಕೆ ಸಿ ಡಬ್ಲ್ಯೂ ಸಿ ಸಭೆಯೊಳಗೆ ತೀರ್ಮಾನವನ್ನಂತೂ ನಿಶ್ಚಿತವಾಗಿಯೂ ಮಾಡೋದಿಲ್ಲ. ಸಿ ಡಬ್ಲ್ಯೂ ಸಿ ಸಭೆ ಯಾವ ಅಜೆಂಡಾಗೆ ಫಿಕ್ಸ್ ಆಗಿರುತ್ತೋ ಆ ಅಜೆಂಡಾ ಹೊರತುಪಡಿಸಿ ಬೇರೆ ಯಾವ ವಿಚಾರಗಳು ಕೂಡ ಚರ್ಚೆ ಆಗೋದಿಲ್ಲ. ಆದರೆ ಈಗಿರುವಂಥ ಕುತೂಹಲ ಏನು, ಕರ್ನಾಟಕದಲ್ಲಿ ಅಧಿಕಾರ ಹಂಚಿಕೆಯ ವಿಚಾರ ತಾರಕಕ್ಕೆ ಹೋಗಿದೆ. ಒಂದು ತೀರ್ಮಾನವನ್ನು ಹೈಕಮಾಂಡ್ ತೆಗೆದುಕೊಳ್ಬೇಕಾದಂತಹ ಒತ್ತಡವು ಕೂಡ ಸೃಷ್ಟಿಯಾಗಿದೆ. ಹೀಗಾಗಿ ಸಿ ಡಬ್ಲ್ಯೂ ಸಿ ಸಭೆಯ ಬಳಿಕ ಸಿದ್ದರಾಮಯ್ಯನವರ ಜೊತೆಗೆ ಹೈಕಮಾಂಡ್ ನಾಯಕರು ಮಾತನಾಡ್ತಾರಾ ಅನ್ನುವಂಥ ಕುತೂಹಲಗಳು ಉಳಿದಿದ್ದಾವೆ. ಒಂದು ವೇಳೆ ಸಭೆಯ ಬಳಿಕ, ಯಾಕೆಂದ್ರೆ ಈ ಸಭೆಯಲ್ಲಿ ಸೋನಿಯಾ ಗಾಂಧಿ ಇರ್ತಾರೆ, ರಾಹುಲ್ ಗಾಂಧಿ ಇರ್ತಾರೆ, ಕೆ ಸಿ ವೇಣುಗೋಪಾಲ್ ಇರ್ತಾರೆ, ಸುರ್ಜೇವಾಲಾ ಇರ್ತಾರೆ, ಪ್ರಿಯಾಂಕ್ ಗಾಂಧಿ ಇರ್ತಾರೆ. ಹೀಗಾಗಿ ಹೈಕಮಾಂಡ್ ನಾಯಕರೆಲ್ಲರೂ ಒಟ್ಟಿಗೆ ಇರುವಂಥ ಸಂದರ್ಭದಲ್ಲಿ ಸಭೆಯ ಬಳಿಕ ಮುಖ್ಯಮಂತ್ರಿಗಳ ಜೊತೆಗೆ ಕರ್ನಾಟಕದ ವಿಚಾರದ ಬಗ್ಗೆ ಏನಾದರೂ ಚರ್ಚೆಗಳನ್ನು ನಡೆಸಿದ್ರೆ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೈಕಮಾಂಡ್ ಒಂದು ಸ್ಟೆಪ್ ಮುಂದೆ ಇಟ್ಟಿದೆ ಅಂತ ನಾವು ಭಾವಿಸ್ಬೋದು. ಒಂದು ವೇಳೆ ಸಿ ಡಬ್ಲ್ಯೂ ಸಿ ಸಭೆಯಲ್ಲಿ ಯಾವುದೇ ತೀರ್ಮಾನಗಳು ಆಗದೇ ಇದ್ರೆ ಹೈಕಮಾಂಡ್ ಅಧಿಕಾರ ಹಂಚಿಕೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಟಸ್ಥ ನಿಲುವನ್ನು ತೆಗೆದುಕೊಂಡಿದೆ. ಸದ್ಯಕ್ಕೆ ತೀರ್ಮಾನವನ್ನು ತೆಗೆದುಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ಇಲ್ಲ ಅನ್ನೋದು ಇವತ್ತಿನ ಸಿ ಡಬ್ಲ್ಯೂ ಸಿ ಸಭೆಯ ಬಳಿಕ ಒಂದು ಸ್ಪಷ್ಟ ಚಿತ್ರಣವಂತೂ ಸಿಗತ್ತೆ. ಎರಡೂ ಬಣದವರು ಜನವರಿ ಹದಿನೈದರ ತನಕ ಕಾಯೋಣ ಅನ್ನುವಂಥ ಇದ್ದಾರೆ. ಯಾಕಂದ್ರೆ ಮುಖ್ಯಮಂತ್ರಿಗಳು ಸಚಿವ ಸಂಪುಟ ಪುನರ್ರಚನೆಗೆ ಗ್ರೀನ್ ಸಿಗ್ನಲ್ ಪಡೆದುಕೊಂಡಿದ್ರು. ಆದರೆ ಡಿ ಕೆ ಶಿವಕುಮಾರ್ ಬಣದಿಂದ ಒತ್ತಡ ಹೆಚ್ಚಾದ ಬಳಿಕ, ಶಾಸಕರು ದೆಹಲಿಗೆ ಹೋಗಿ ಒತ್ತಡವನ್ನು ಹಾಕಿದ ಬಳಿಕ ಸಚಿವ ಸಂಪುಟ ಪುನರ್ರಚನೆಗೆ ಬ್ರೇಕ್ ಬಿತ್ತು, ನಾಯಕತ್ವ ಬದಲಾವಣೆ ವಿಚಾರ ಮುನ್ನೆಲೆಗೆ ಬಂದಿದೆ.
ಹೀಗಾಗಿ ಸಿಎಂಗೂ ಕೂಡ ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕು ಅನ್ನುವಂತಹ ಇಂಗಿತ ಇದೆ. ಆ ಹಿನ್ನೆಲೆಯಲ್ಲಿ ಹೇಳೋದೇ ಆದರೆ ಜನವರಿ ಹದಿನೈದನೇ ತಾರೀಕಿನ ತನಕ ಸಿಎಂ ಸೈಲೆಂಟ್ ಆಗಿ ನೋಡ್ತಾರೆ. ಅದಾದ್ಮೇಲೆ ಅವರು ತಮ್ಮ ಒಂದು ಹೆಜ್ಜೆ ಮುಂದಿಡುವಂಥ ಪ್ರಯತ್ನವನ್ನ ಮಾಡ್ತಾರೆ. ಅದು ಸಚಿವ ಸಂಪುಟ ಪುನರ್ರಚನೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಅನೇಕ ವಿಚಾರಗಳಿದೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅಧಿವೇಶನದ ಬಳಿಕ ನಮ್ಮನ್ನು ಕರೀತಾರೆ, ಒಂದು ಒಂದು ತೀರ್ಮಾನವನ್ನು ಮಾಡ್ತಾರೆ ಅಂತ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಆದರೆ ಇಲ್ಲಿಯ ತನಕ ಆ ತೀರ್ಮಾನಗಳಾಗಿಲ್ಲ. ಸಿ ಡಬ್ಲ್ಯೂ ಸಿ ಸಭೆಗೆ ಅವರನ್ನ ಆಹ್ವಾನ ಕೂಡ ಮಾಡಿಲ್ಲ. ಜೊತೆಗೆ ದೆಹಲಿಗೆ ಹೋದಾಗಲೂ ಕೂಡ ಹೈಕಮಾಂಡ್ ನಾಯಕರು ಅವರ ಭೇಟಿಗೆ ಸಿಗ್ತಾ ಇಲ್ಲ. ಹೀಗಾಗಿ ಡಿ ಕೆ ಶಿವಕುಮಾರ್ ಕೂಡ ಜನವರಿ ಹದಿನೈದರ ತನಕ, ಅಂದ್ರೆ ಸಂಕ್ರಾಂತಿಯ ತನಕ ಕಾದ್ ನೋಡೋಣ, ಅಲ್ಲಿಯ ತನಕವೂ ಯಾವುದೇ ತೀರ್ಮಾನಗಳಾಗದಿದ್ರೆ, ಯಾಕಂದ್ರೆ ಈಗ ಜನವರಿ ಎರಡನೇ ವಾರಕ್ಕೆ ಕರಿಬಹುದು ಅನ್ನುವಂಥ ವಿಶ್ವಾಸ ಈಗ ಡಿ ಕೆ ಶಿವಕುಮಾರ್ ಬಣದಲ್ಲಿರ್ತಕ್ಕಂಥವ್ರಿಗೂ ಇದೆ, ಡಿ ಕೆ ಶಿವಕುಮಾರ್ ಅವ್ರಿಗೂ ಇದೆ. ಒಂದು ವೇಳೆ ಅದೂ ಆಗದೇ ಇದ್ರೆ ಜನ ಸಂಕ್ರಾಂತಿಯ ಬಳಿಕ ನಿಶ್ಚಿತವಾಗಿ ಒಂದು ಒತ್ತಡ.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.